ಸರ್ಕಾರದ 2.5 ವರ್ಷ, 2 ವರ್ಷ ಆಯ್ತಲ್ಲ, ಎಂಥ ಕೆಲಸಗಳು ನಡೀತಾ ಇದೆ ಅಂದರೆ ಒಂದು ವಿಚಿತ್ರವಾಗಿದೆ. ರಾ ಅಂದರೆ ರಾವಣ, ಜ ಅಂದರೆ ಜಲಸಂಧ್ಯ, ಕಿ ಅಂದರೆ ಕೀಚಕ, ಯಾ ಅಂದರೆ ಯಮ. ಆ ಕುಂಭಕರ್ಣ ಜಾತಿಯಲ್ಲಿ ಹುಟ್ಟಿರೋರು ರಾಜಕೀಯ ವ್ಯಕ್ತಿಗಳು ಅಂತ ನಾನು ಹೇಳ್ತಾ ಇದ್ದೀನಿ. ಕಾರಣ, ಕೇವಲ 3 ತಿಂಗಳು 5 ತಿಂಗಳಲ್ಲೇ ಸಂಪಾದನೆ ಮಾಡಿಕೊಂಡು ಆಚೆ ಹೋಗ್ತಾ ಇದ್ದಾರೆ. ಕೇವಲ 3 ತಿಂಗಳು 5 ತಿಂಗಳು. ನಾಗೇಂದ್ರ ಎಲ್ಲೋದ್ನೋ ಪರಮಾತ್ಮ ಗೊತ್ತು. ಫ್ರೀ ಅಂತ ಇಟ್ಟವ್ರೆ, ಅದು ಫ್ರೀ ಎಲ್ಲಿಗೋಯ್ತೋ, ಯಾರ ಮನೆಗೆ ಹೋಯ್ತೋ, ಯಾರಿಗೋಯ್ತೋ ಅದು ಸರ್ಕಾರಕ್ಕೆ ಗೊತ್ತು. ಬಡವ್ರ ಮನೆಗಳು ಅವರು ನೂರಾರು ವರ್ಷಗಳಿಂದ ಇಲ್ಲೇ ಬಿದ್ದು ಅಲ್ಲೋ ಇಲ್ಲೋ ಕಕ್ಕ ಸಣ್ಣ ಎತ್ಕೊಂಡು ಅವ್ರ ಜೀವನವನ್ನು ಒಂದು ಚಿಕ್ಕ ಪುಟ್ಟವಾಗಿ ಒಂದು ಶೀಟು ಮನೆಗಳು ಹಾಕ್ಕೊಂಡು ಬದುಕ್ತಾ ಇದ್ದ ಜನಗಳ ಮೇಲೆ ಸರ್ಕಾರದವರು ಈ ಜಾಗವನ್ನು ಖಾಲಿ ಮಾಡಿಕೊಂಡು ಹೋಗು ಅಂತ ಸರ್ಕಾರ ನೋಟಿಸನ್ನು ಕೊಟ್ಟಿದೆ. ರಾಜಕೀಯ ವ್ಯಕ್ತಿಗಳೇ, ನಿಮ್ಮ ಜಾತಕದಲ್ಲಿ ನಿಮ್ಮಪ್ಪನ ಆಸ್ತಿ ನಿಮ್ಮ ತಾತನ ಆಸ್ತಿ ಎಷ್ಟಿರೋದು, ಎಷ್ಟು ಇರಬಹುದು ಅಂತ ನಾನು ಕೇಳ್ತಾ ಇದ್ದೀನಿ. ಎಷ್ಟಿರಬಹುದು ಅಂತ. ಈಗ ನಿಮ್ಮ ಆಸ್ತಿಗಳು ಎಷ್ಟಿರಬಹುದು ತಿಳ್ಕೊಳ್ರಿ. ನೀವು ನಿನ್ನೆ ಮೊನ್ನೆ ಬಂದಿರೋರು, ನೀವು ನಾವು ನೂರಾರು ವರ್ಷದಿಂದ ಇಲ್ಲಿ ಬಂದಿರೋರು. ಎಲ್ಲಿದ್ರ ನೀವಲ್ಲ? ನೂರಾರು ವರ್ಷ ಮುಂಚೆ ಎಲ್ಲಿದ್ರ ನೀವು? ನಾವು ಬೆಂಗಳೂರಲ್ಲಿ ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದು ಇಲ್ಲೇ ನಾವು ಬದುಕಿರೋರಿಗೆ ನಮಗೆ ಯಾವ ಆದೇಶ ಇಲ್ಲದೆ ನಾವು ತಿನ್ನಕ್ಕೂ ಹಿಟ್ಟಿಲ್ಲದೆ ನಾವು ಸಾಯ್ತಾ ಇದೀವಲ್ಲ. ನೀವು ಬೇಕನ್ನೋವಾಗ ರಾಜಕೀಯ ವ್ಯಕ್ತಿಗಳು ಆ ಅಪಾರ್ಟ್ಮೆಂಟ್ಗಳು ಕಟ್ಟೋವಾಗ ನಿಮ್ಮ ಸ್ವಾಭಿಮಾನವಾಗಿ ಕಟ್ಬಿಟ್ಟಿದ್ರ, ನಿಮ್ಗೆ ಏನೇನು ಬೇಕೋ ಸಂಪಾದನೆಗಳು ಮಾಡಿಸ್ಕೊಂಡ್ಬಿಟ್ಟಿದ್ರ, ನೀವು ಮಾಡಿದ್ರ. ಆ ಕೆರೆ ಜಾಗ ಅಂತ ನಿಮಗೂ ಗೊತ್ತಿದ್ರು ಕೂಡ ಅಪಾರ್ಟ್ಮೆಂಟ್ ಕಟ್ಟಿದ್ರಲ್ಲ, ಅದಕ್ಕೆ ಯಾಕೆ ನೋಟಿಸ್ ಕೊಟ್ಟಿಲ್ಲ ಅಪಾರ್ಟ್ಮೆಂಟ್ಗಳಿಗೆ ಅಂತ ನಾನು ಈ ಮಾತನ್ನು ಹೇಳ್ತಾ ಇದ್ದೀನಿ. ದಿನ್ನೂರಲ್ಲಿ ಒಂದು ಅಲ್ಲಿ ಬಡವ್ರ ಮನೆಗಳ ಹತ್ರ ಹೋಗಿದ್ರ, ಕಾಡುಗೋಡು ದಿನ್ನೂರ ಹತ್ರ, ಪೀಣ್ಯ ಹತ್ರ, ಶಿವಪುರ ಪೀಣ್ಯದಲ್ಲಿ ಹೋಗಿದ್ರ. ನೀವು ಈ ಜಾಗ ಖಾಲಿ ಮಾಡಿಸಿ ಅಪಾರ್ಟ್ಮೆಂಟ್ಗಳು ಕಟ್ಕೊಳ್ಳಕ್ಕ ಆ ಬಡವರನ್ನ ಏನು ಮಾಡಲಿಕ್ಕೆ ನೀವು ಇದನ್ನು ತಗೊಂಡಿದ್ದೀರಾ? ಸರ್ಕಾರಕ್ಕೆ ಕೇಳ್ತಾ ಇದ್ದೀನಿ. ನಾನು ಎಲ್ಲ ಮಾಡಿದ್ದೆ, ದೇಶ ನಮ್ಮಿಂದ ಆಳ್ತಾ ಇದೆ ಅಂದಳು. ದೇಶ ನಿಮ್ಮಿಂದ ಆಳ್ತಾ ಇಲ್ಲ, ದೇಶ ನಿಮ್ಮಿಂದ ಆಳ್ತಾ ಇಲ್ಲ, ನಮ್ಮಿಂದ ಆಳ್ತಾ ಇದೆ ಸ್ವಾಮಿ. ನಾವು ಕೆಳಗಡೆ, ನಿನ್ನ ಕಾಲು ಕೆಳಗಡೆ ನಾವು ಹೀನವಾಗಿ ಬದುಕ್ತಾ ಇದೀವಿ ಸ್ವಾಮಿ. ಬಡವರು ಮನೆಗೆ ಯಾಕೆ ಈ ಥರ ಹಿಂಸೆ ಮಾಡ್ತಾ ಇದ್ರ ಸರ್ಕಾರದವರು? ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸ್ಗಾಗಲಿ, ಸಫಾಯಿ ಕರ್ಮಚಾರಿನಾಗಲಿ, ಪ್ರತಿಯೊಬ್ಬರಿಗೆ ನ್ಯಾಯ ಸಿಗೋ ತನಕ ಇದು ಬಿಡಬಾರ್ದು ಅಂತ ನಾನು ನಮ್ಮ ಸಂಘ ಸಂಸ್ಥೆಗಳು ಎಲ್ಲ ಸೇರಿಕೊಂಡು ರಾಜಕೀಯದಲ್ಲಿ ಇಂಥ ನೀಚ ರಾಜಕೀಯಗಳು ಇರಬಾರದು, ರಾಜಕೀಯಗಳು ಈ ಥರ ಇರಬಾರ್ದು. ಒಳ್ಳೆತನದಿಂದ ಒಳ್ಳೆ ಮಾಡಿಕೊಂಡು ನಮ್ಮ ಬಡವರ ಮನೆಗಳಿಗೆ ಬಂದರೆ ಅವ್ರಿಗೆ ಏನು ಶಿಕ್ಷೆ ಕೊಡಬೇಕು ಅಂತ ಶಿಕ್ಷೆಯನ್ನು ಕೊಟ್ಟು ಅವ್ರಿಗೆ ಹಿಂದೆ ತರಿಸ್ಬೇಕಂತ ಈ ಮೂಲಕವಾಗಿ ಜೈ ಭೀಮ್.
ಜೈ ಭೀಮ್, ಜೈ ಜೈ ಭೀಮ್, ಜೈ ಆದಿ ಜಾಂಬವಂತಾಯ ನಮಃ. ನಾನು ಈ ನಡುವೆ ನಡೆದಂಥ ಸರ್ಕಾರದನ್ನು ಕೆಲವು ವಿಷಯಗಳಲ್ಲಿ ಹೇಳ್ತಾ ಇದ್ದೀನಿ. ಈ ವಿಷಯವನ್ನು CM ಅವ್ರಿಗೂ ತಲುಪಿಸಬೇಕು, ಮತ್ತು ಉಪಮುಖ್ಯಮಂತ್ರಿಗಳು ತಲುಪಿಸಬೇಕು, ಅಧಿಕಾರಿಗಳಿಗೂ ತಲುಪಿಸಬೇಕಂತ ನನ್ನ ಮನವಿ. ಇದು ಒಂದು. ಯಾಕಂದರೆ ನಾನು ಇದರಲ್ಲಿ ಯೂಟ್ಯೂಬಲ್ಲಿ ಎಷ್ಟೊಂದು ಮಾತುಗಳನ್ನು ಮಾತಾಡಿದ್ದೀನಿ. ನಾನು ಮಾತಾಡೋ ರೀತಿಯಲ್ಲಿ ಕೂಡ ನನ್ನ ವೈಯಕ್ತಿಕವಾಗಿ ಅಂತ ತಿಳ್ಕೊಬೇಡ್ರಿ, ನನ್ನ ಜ್ಞಾನದಿಂದ ನಾನು ಮಾತಾಡೋ ವಿಷಯಗಳು ಇವೆಲ್ಲ. 10 ಜನಕ್ಕೆ ಒಳ್ಳೆಯದು ಮಾಡಲಿಕ್ಕೆ ನಾನು ಮಾತಾಡ್ತಿರೋದು. ಇದನ್ನ ಪ್ರಕಾರವಾಗಿ ನಾನು ಈ ನಡುವೆ ಸರ್ಕಾರದ 2.5 ವರ್ಷ 2 ವರ್ಷ ಆಯ್ತಲ್ಲ, ಎಂಥ ಕೆಲಸಗಳು ನಡೀತಾ ಇದೆ ಅಂದರೆ ಒಂದು ವಿಚಿತ್ರವಾಗಿದೆ, ವಿಚಿತ್ರವಾಗಿದೆ. ನಾನು ಮುಂಚೆನೇ ಹೇಳಿದ್ದೇನೆ, ರಾಜಕೀಯ ಅಂದರೆ ರಾ ಅಂದರೆ ರಾವಣ, ಜ ಅಂದರೆ ಜಲಸಂಧ್ಯ, ಕೀ ಅಂದರೆ ಕೀಚಕ, ಯಾ ಅಂದರೆ ಯಮ. ಇವರು ಒಂದು ಸೃಷ್ಟಿಯಲ್ಲಿ ಬದುಕಿರೋಂಥ ಯುವಕರು. ಇವ್ರಿಗೆಲ್ಲರಿಗಿಂತ ಇನ್ನೊಬ್ಬ ಮಹಾತ್ಮ ಇದ್ದಾನೆ, ಯಾರು ಗೊತ್ತಾ? ಕುಂಭಕರ್ಣ. ಕುಂಭಕರ್ಣ ಅಂದರೆ 6 ತಿಂಗಳಿಗೆ ಒಂದು ಸಾರಿ ನಿದ್ರೆ ಮಾಡೋದು, 6 ತಿಂಗಳಿಗೆ ಒಂದು ಸಾರಿ ಆಯಪ್ಪ ತಿಂಡಿ ತಿನ್ನೋದು ಅಂಥ ಮಹಾಮನುಷ್ಯ. ಆಯಪ್ಪನ ವಿಷಯ ಎಲ್ಲರಿಗೂ ಗೊತ್ತು. ರಾಮಾಯಣದಲ್ಲಿ ಆ ರಾಮ ಕೈಯಲ್ಲೇ ಆಯಪ್ಪನಿಗೆ ಸಾವು ಬಂದಿರೋದಂತ ಎಲ್ಲರಿಗೂ ಗೊತ್ತು. ಆ ಕುಂಭಕರ್ಣ ಜಾತಿಯಲ್ಲಿ ಹುಟ್ಟಿರೋರು ರಾಜಕೀಯ ವ್ಯಕ್ತಿಗಳು ಅಂತ ನಾನು ಹೇಳ್ತಾ ಇದ್ದೀನಿ. ಕಾರಣ, ಇವ್ರಿಗೆ 5 ವರ್ಷ ಕೊಟ್ಟಿರ್ತಾರೆ ರಾಜಕೀಯ ವ್ಯಕ್ತಿಗಳಿಗೆ. ನೀವು ಸರ್ಕಾರನ ಮಾಡಿ ಅಂತ 5 ವರ್ಷ ಕೊಟ್ಟಿದ್ರೆ 5 ವರ್ಷ ಕೂಡ ಇವರು ಇರೋದಿಲ್ಲ. ಕೇವಲ 3 ತಿಂಗಳು 5 ತಿಂಗಳಲ್ಲೇ ಸಂಪಾದನೆ ಮಾಡಿಕೊಂಡು ಆಚೆ ಹೋಗ್ತಾ ಇದ್ದಾರೆ. ಕೇವಲ 3 ತಿಂಗಳು 5 ತಿಂಗಳು. ನಾಗೇಂದ್ರ ಎಲ್ಲೋದ್ನೋ ಪರಮಾತ್ಮ ಗೊತ್ತು. ಸಫಾಯಿ ಕರ್ಮಚಾರಿ ಅಭಿವೃದ್ಧಿ ನಿಗಮ, ಆದಿ ಜಾಂಬವಂತ, ಡಾಕ್ಟರ್ BR Ambedkar ನಿಗಮದಲ್ಲೆಲ್ಲ 80-80 ಕೋಟ್ಯಾಂತರ ರೂಪಾಯಿಗಳೆಲ್ಲ ಸರ್ವನಾಶ ಆಯಿತು. ಫ್ರೀ ಅಂತ ಇಟ್ಟವ್ರೆ, ಅದು ಫ್ರೀ ಎಲ್ಲಿಗೋಯ್ತೋ, ಯಾರ ಮನೆಗೆ ಹೋಯ್ತೋ, ಯಾರಿಗೋಯ್ತೋ ಅದು ಸರ್ಕಾರಕ್ಕೆ ಗೊತ್ತು. ಈ ಒಂದು ವಿಷಯ ಹೇಳ್ತಾ ಇದ್ದೀನಿ. ರಾಜಕೀಯದಲ್ಲಿ ಇದೊಂದು ವಿಷಯ. ಇನ್ನೊಂದು, ಸರ್ಕಾರದವರು, ನಾನು ಹೇಳ್ತಾ ಇದ್ದೀನಿ, ಬಡವರ ಮನೆಗಳಿಗೆ ಯಾಕೆ ಬೀಳ್ತಾ ಇದ್ದಾರೋ ಒಂದು ಅರ್ಥ ಆಗ್ತದೆ. ನಾನು ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸು ನಾಗೇಂದ್ರ NGO ನಾನು ಮಾತಾಡ್ತಾ ಇದ್ದೀನಿ. ಬಡವರ ಮನೆಗಳು ಅವರು ನೂರಾರು ವರ್ಷಗಳಿಂದ ಇಲ್ಲೇ ಬಿದ್ದು ಅಲ್ಲೋ ಇಲ್ಲೋ ಕಕ್ಕ ಸಣ್ಣ ಎತ್ಕೊಂಡು ಅವ್ರ ಜೀವನವನ್ನು ಒಂದು ಚಿಕ್ಕ ಪುಟ್ಟವಾಗಿ ಒಂದು ಶೀಟು ಮನೆಗಳು ಹಾಕ್ಕೊಂಡು ಬದುಕ್ತಾ ಇದ್ದ ಜನಗಳ ಮೇಲೆ ಸರ್ಕಾರದವರು ಈ ಜಾಗವನ್ನು ಖಾಲಿ ಮಾಡಿಕೊಂಡು ಹೋಗು ಅಂತ ಸರ್ಕಾರ ನೋಟಿಸನ್ನು ಕೊಟ್ಟಿದೆ, ಪೊಲೀಸವ್ರ ಕೈ ಕೊಟ್ಟಿದೆ.
ಇದನ್ನು ಕೊಡಬೇಕಾಗಿದ್ರೆ ನೀವು ಯಾವ ಕಮಿಟಿಯಿಂದ ತೀರ್ಮಾನ ಮಾಡಿದ್ರ? ನೀವೇನು ಹೇಳ್ತೀರ ಸುಪ್ರೀಂ ಕೋರ್ಟು ಅಂತ. ಸುಪ್ರೀಂ ಕೋರ್ಟ್ ಹೇಳೋವಾಗ ಇದು ಯಾವ ನ್ಯಾಯ? ಬಡವರು ಮನೆಗಳಂದರೆ ಅಷ್ಟು ಹೀನನ, ಅಷ್ಟು ಹೀನನ ಬಡವರ ಮನೆ ಅಂದರೆ? ನಿಮ್ಮ ಮನೆಗಳಲ್ಲಿ, ನಿಮ್ಮ ಜಾತಕದಲ್ಲಿ, ನಿಮ್ಮ ಜಾತಕ ಬಡವರು ಮನೆ ಬಿಟ್ಬಿಡಿ, ನಿಮ್ಮ ಜಾತಕ 150 ವರ್ಷಗಳ ಹಿಂದೆ ನಿಮ್ಮ ಜಾತಿಗಳು, ನಿಮ್ಮ ಜಾತಕದಲ್ಲಿ ಇರುವ ಒಂದೊಂದು ವಿಷಯಗಳು ತಿಳ್ಕೊಳ್ರಿ. ರಾಜಕೀಯ ವ್ಯಕ್ತಿಗಳೇ, ನಿಮ್ಮ ಜಾತಕದಲ್ಲಿ ನಿಮ್ಮಪ್ಪನ ಆಸ್ತಿ, ನಿಮ್ಮ ತಾತನ ಆಸ್ತಿ ಎಷ್ಟು ಇರೋದು, ಎಷ್ಟು ಇರಬಹುದು ಅಂತ ನಾನು ಕೇಳ್ತಾ ಇದ್ದೀನಿ. ಎಷ್ಟು ಇರಬಹುದು ಅಂತ. ಈಗ ನಿಮ್ಮ ಆಸ್ತಿಗಳು ಎಷ್ಟಿರಬಹುದು ತಿಳ್ಕೊಳ್ರಿ. ಬಡವರ ಮನೆ 15ಕ್ಕೆ 15 ಇಲ್ಲ, ಮನೆಗಳು ಫುಟ್ಪಾತಲ್ಲಿ ಮಲ್ಕೊಂಡಿದ್ದಾರೆ ಕರ್ನಾಟಕ ಸರ್ಕಾರದಲ್ಲಿ. ಇಂಥ ಮನೆ ಮಲ್ಲಿಗೆ ಮೇಲ್ಗಡೆ ರಾಜಕೀಯ ವ್ಯಕ್ತಿಗಳು ಬೀಳ್ತಾರಲ್ಲ. ಬೆಂಗಳೂರು ನಗರದಲ್ಲಿ ನೋಡ್ರಿ, ಬೆಂಗಳೂರು ನಗರದಲ್ಲಿ ಅದಕ್ಕೆ ಗಾಂಧಿನಗರ ಬೇಡ, ಎಲ್ಲಾದರೂ ಹೋಗಿ ನೋಡಿ, ಅವರು ರಾಜಕೀಯ ವ್ಯಕ್ತಿಗಳ ಅಪಾರ್ಟ್ಮೆಂಟ್ ಆಗಲಿ ಪ್ರತಿಯೊಂದಾಗಲಿ ಯಾರ ಹೆಸರಲ್ಲಿದೆ? ಕೇವಲ ಒಂದು 100ಕ್ಕೆ 100 ಜಾಗ ಇದ್ದರೂ ಕೂಡ ಎಷ್ಟು ಕಮ್ಮಿಯಲ್ಲಿ ರಾಜಕೀಯ ವ್ಯಕ್ತಿಗಳು ತಗೊಂಡು ಅಪಾರ್ಟ್ಮೆಂಟಲ್ಲಿ ಕಟ್ಟಿದ್ದಾರೆ. ರಾಜಕೀಯ ವ್ಯಕ್ತಿಗಳಿಗೆ ನಿಮ್ಗೆ ಹೇಳ್ತಾ ಇದ್ದೀನಿ, ಗಾಂಧಿನಗರದಂತ ನಾನು ಹೇಳ್ತಾ ಇಲ್ಲ, ಬೆಂಗಳೂರು ಸಿಟಿಯಲ್ಲಿ ನಾನು ಕೇಳ್ತಾ ಇರೋದು. ಬೆಂಗಳೂರು ಸಿಟಿಯಲ್ಲಿ ನೀವು ನಿನ್ನೆ ಮೊನ್ನೆ ಬಂದಿರೋರು, ನೀವು ನಾವು ನೂರಾರು ವರ್ಷದಿಂದ ಇಲ್ಲಿ ಬಂದಿರೋರು. ಎಲ್ಲಿದ್ರ ನೀವಲ್ಲ? ನೂರಾರು ವರ್ಷ ಮುಂಚೆ ಎಲ್ಲಿದ್ರ ನೀವು? ನಾವು ಬೆಂಗಳೂರದಲ್ಲಿ ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದು ಇಲ್ಲೇ ನಾವು ಬದುಕಿರೋರಿಗೆ ನಮಗೆ ಯಾವ ಆದೇಶ ಇಲ್ಲದೆ ನಾವು ತಿನ್ನಕ್ಕೂ ಹಿಟ್ಟಿಲ್ಲದೆ ನಾವು ಸಾಯ್ತಾ ಇದೀವಲ್ಲ. ನೀವು ರಾಜಕೀಯ ವ್ಯಕ್ತಿಗಳಿದಿರಲ್ಲ, ನೂರಾರು ವರ್ಷಗಳಿಂದ ನಾವು ಬದುಕಿರೋರಿಗೆ ನಮ್ಗೆ ಅನ್ನ ಇಲ್ದಂಗೆ ಇದೆ. ನೀವು ಈಗ ಅಪಾರ್ಟ್ಮೆಂಟ್ಗಳು ರಾಜಕೀಯ ವ್ಯಕ್ತಿಗಳು ಹೆಚ್ಚಾಗಿದೆಯಾ, ಅಧಿಕಾರಗಳು ಹೆಚ್ಚಾಗಿದೆಯಾ ನೋಡ್ಕೊಳ್ರಿ. ಇದು ಒಂದು ಪಾಯಿಂಟು. ನಾನು ಹೇಳೋದು ತಪ್ಪ ಒಪ್ಪ ನೀವೇ ಹೇಳಿ. ಇದೊಂದು ಬಿಟ್ಬಿಡು. ಅಪಾರ್ಟ್ಮೆಂಟ್ಗಳಿದೆಯಲ್ಲ, ಮೊನ್ನೆ ಮಳೆಗೆ ಬಂದಿರೋವಾಗ 2 ಫ್ಲೋರ್ ಅಪಾರ್ಟ್ಮೆಂಟ್ ನೀರು ತುಂಬಿದೆ. ಇಂಜಿನಿಯರು ನೀವು ಬೇಕನ್ನೋವಾಗ ರಾಜಕೀಯ ವ್ಯಕ್ತಿಗಳು ಆ ಅಪಾರ್ಟ್ಮೆಂಟ್ಗಳು ಕಟ್ಟೋವಾಗ ನಿಮ್ಮ ಸ್ವಾಭಿಮಾನವಾಗಿ ಕಟ್ಬಿಟ್ಟಿದ್ರ, ನಿಮ್ಗೆ ಏನೇನು ಬೇಕೋ ಸಂಪಾದನೆಗಳು ಮಾಡಿಸ್ಕೊಂಡ್ಬಿಟ್ಟಿದ್ರ, ನೀವು ಮಾಡಿದ್ರ. ಆ ಕೆರೆ ಜಾಗ ಅಂತ ನಿಮಗೂ ಗೊತ್ತಿದ್ರು ಕೂಡ ಅಪಾರ್ಟ್ಮೆಂಟ್ ಕಟ್ಟಿದ್ರಲ್ಲ, ಅದಕ್ಕೆ ಯಾಕೆ ನೋಟಿಸ್ ಕೊಟ್ಟಿಲ್ಲ ಅಪಾರ್ಟ್ಮೆಂಟ್ಗಳಿಗೆ ಅಂತ ನಾನು ಈ ಮಾತನ್ನು ಹೇಳ್ತಾ ಇದ್ದೀನಿ. ಬಡವ್ರ ಮನೆಗಳು ಬೇಕಾಯ್ತಾ ನಿನಗೆ ನೋಟಿಸ್ ಕೊಡಲಿಕ್ಕೆ? ಯಾಕೆ? ಯಾರು ಹೇಳಿದ್ರು ಅಪಾರ್ಟ್ಮೆಂಟ್? ಈ ಬಡವ್ರ ಮನೆ ಕಟ್ಟಿ ಈಗ ದಿನ್ನೂರಲ್ಲಿ ಒಂದು ಅಲ್ಲಿ ಬಡವ್ರ ಮನೆಗಳ ಹತ್ರ ಹೋಗಿದ್ರ, ಕಾಡುಗೋಡು ದಿನ್ನೂರ ಹತ್ರ, ಪೀಣ್ಯ ಹತ್ರ ಶಿವಪುರ ಪೀಣ್ಯದಲ್ಲಿ ಹೋಗಿದ್ರ. ನೀವು ಈ ಜಾಗ ಖಾಲಿ ಮಾಡಿಸಿ ಅಪಾರ್ಟ್ಮೆಂಟ್ಗಳು ಕಟ್ಕೊಳ್ಳಕ್ಕ ಆ ಬಡವರನ್ನ ಏನು ಮಾಡಲಿಕ್ಕೆ ನೀವು ಇದನ್ನು ತಗೊಂಡಿದ್ದೀರಾ? ನಾನು ಈ ಮಾತನ್ನು ಕೇಳ್ತಾ ಇದ್ದೀನಿ, ಸರ್ಕಾರಕ್ಕೆ ಕೇಳ್ತಾ ಇದ್ದೀನಿ. ನಾನು ಎಲ್ಲ ಮಾಡಿದ್ದೆ, ದೇಶ ನಮ್ಮಿಂದ ಅಳ್ತಾ ಇದೆ ಅಂದಳ. ದೇಶ ನಿಮ್ಮಿಂದ ಅಳ್ತಾ ಇಲ್ಲ.
ದೇಶ ನಿಮ್ಮಿಂದ ಆಳ್ತಾ ಇಲ್ಲ, ನಮ್ಮಿಂದ ಆಳ್ತಾ ಇದೆ ಸ್ವಾಮಿ. ನಾವು ಕೆಳಗಡೆ, ನಿನ್ನ ಕಾಲು ಕೆಳಗಡೆ ನಾವು ಹೀನವಾಗಿ ಬದುಕ್ತಾ ಇದ್ದೀವಿ ಸ್ವಾಮಿ. ಬಡವರು ಮನೆಗೆ ಯಾಕೆ ಈ ಥರ ಹಿಂಸೆ ಮಾಡ್ತಾ ಇದ್ರ ಸರ್ಕಾರದವರು? ಬಡವರು ಸ್ವಾಮಿ, ಒಂದು 20ಕ್ಕೆ 30 ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ ಮನೆಗಳು ಕೊಟ್ಸಕ್ಕಾಗಿಲ್ಲ ಅಂದರೆ ಕೋಟಿ ಕೋಟಿ ಹಣ ನಮ್ಗೆ SCTP ಬಿಲ್ಗಳೆಲ್ಲ ನಿಮ್ಗೆ ತಿಂತಾ ಇದ್ರಲ್ಲ, ಎಲ್ಲಿಂದ ಬಂದಿದೆ ನಮ್ಮ ದುಡ್ಡುಗಳೆಲ್ಲ? ಎಲ್ಲೋಯ್ತು ದುಡ್ಡುಗಳು? ನಮ್ಮದು 5 ವರ್ಷದಿಂದ ಬಂದಿರೋ ದುಡ್ಡುಗಳೆಲ್ಲ ಎಷ್ಟೋಯ್ತು? ಎಷ್ಟು ದುಡ್ಡು ಬರಬೇಕಾಯ್ತು ನಮಗೆ? ಒಬ್ರಿಗಾದ್ರೂ ಒಂದು ಮನೆ ಕಟ್ಸಿದ್ಯಾ? ಒಬ್ರಿಗೆ ಹೆಲ್ತ್ ಕಾರ್ಡ್ ಕೊಟ್ಟಿದ್ರ? ಒಬ್ರಿಗೆ ಏನಾದರೂ ಅವ್ರ ಜೀವನ ಉಪಯೋಗದಾಗಿ ಏನಾದರೂ ಒಂದು ಕೆಲಸವನ್ನು ಕೊಟ್ಟಿದ್ರ ಸ್ವಾಮಿ? ಸರ್ಕಾರಕ್ಕೆ ನಾನು ಹೇಳ್ತಾ ಇದ್ದೀನಿ, ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ ರಿಪೋರ್ಟ್ ಆಗಿ ನಾನು ಕೇಳ್ತಾ ಇದ್ದೀನಿ. ನಮ್ಮ ಮನೆಗಳ ಮೇಲೆ ನೀವು ಯಾರು ನೀವು ಕೈ ಇಡಕ್ಕೆ ಸುಪ್ರೀಂ ಕೋರ್ಟ್ಗೆ ಹಾಕಿರಿ, ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ ಮನೆಗಳು ಹೊಡೆದಾಕ್ತಾ ಇದ್ದೀವಿ ಅಂತ ನೀವು ಸುಪ್ರೀಂ ಕೋರ್ಟ್ಗೆ ಹಾಕಿ ಅದನ್ನು ನೀವು ರಿಪೋರ್ಟ್ ತೊಗೊಂಬನ್ನಿ. ಆವಾಗ ಹೊಡೆದಾಕ್ರಿ. ನೀವು ಯಾಕೆ ತೊಗೊಂತೀರ ನಮ್ಮ ಮನೆಗಳ ಮೇಲೆ? ಕಾನೂನುಬದ್ಧವಾಗಿ ನೀವು ಸರಿಸಮಾನವಾಗಿ ಗೊತ್ತಿಲ್ಲ ಸ್ವಾಮಿ ನಿಮಗೆ. ನಾನು ಇದಕ್ಕೂ ಮುಂಚೆನೇ ಹೇಳಿದ್ದೆ, ನಿಮಗೆ ರಾಜಕೀಯ ಮಾಡಲಿಕ್ಕೆ ಮುಂಚೆ ಒಂದು ಸರ್ಟಿಫಿಕೇಟ್ ಕೊಡಬೇಕು. ಆ ಸರ್ಟಿಫಿಕೇಟ್ ಇಲ್ಲದಿದ್ದರಿಂದನೇ ನೀವು ರಾಜಕೀಯಕ್ಕೆ ಬಂದಿದ್ದೀರ. ನೀವು ಬಡವರ ಮನೆಗಳಿಗೆ ಹೀನವಾಗಿ ಮಾಡ್ತಾ ಇದ್ರಲ್ಲ, ಯಾವ ಕಾರಣ ಅಂತ ಈ ಮೂಲಕವಾಗಿ ನಾನು ಕೇಳ್ತಾ ಇದ್ದೀನಿ, ಹೇಳ್ತಾ ಇದ್ದೀನಿ. ಇದು ಒಂದು ಸೀರಿಯಸ್ ಆಗಿ ತಗೊಂಡು ರಾಜಕೀಯ ವ್ಯಕ್ತಿಗಳು ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸ್ಗಾಗಲಿ, ಸಫಾಯಿ ಕರ್ಮಚಾರಿನಾಗಲಿ ಪ್ರತಿಯೊಬ್ಬರಿಗೆ ನ್ಯಾಯ ಸಿಗೋ ತನಕ ಇದು ಬಿಡಬಾರ್ದು ಅಂತ ನಾನು ನಮ್ಮ ಸಂಘ ಸಂಸ್ಥೆಗಳು ಎಲ್ಲ ಸೇರಿಕೊಂಡು ರಾಜಕೀಯದಲ್ಲಿ ಇಂಥ ನೀಚ ರಾಜಕೀಯಗಳು ಇರಬಾರ್ದು, ರಾಜಕೀಯಗಳು ಈ ಥರ ಇರಬಾರ್ದು. ಒಳ್ಳೆತನದಿಂದ ಒಳ್ಳೆ ಮಾಡಿಕೊಂಡು ನಮ್ಮ ಬಡವರ ಮನೆಗಳಿಗೆ ಬಂದರೆ ಅವ್ರಿಗೆ ಏನು ಶಿಕ್ಷೆ ಕೊಡಬೇಕು ಅಂತ ಶಿಕ್ಷೆಯನ್ನು ಕೊಟ್ಟು ಅವ್ರಿಗೆ ಹಿಂದೆ ತರಿಸ್ಬೇಕಂತ ಈ ಮೂಲಕವಾಗಿ ಜೈ ಭೀಮ್, ಜೈ ಜೈ ಭೀಮ್, ಜೈ ಭೀಮ್. ಮತ್ತೆ ನಾನು ಆದಿ ಜಾಂಬವಂತಾಯ ನಮಃ ಅಂತ ಹೇಳ್ತಾ ಇದ್ದೀನಿ. ಜೈ ಹಿಂದ್.